ಏನು ಮಾಡಲಿ? ನಮ್ಮ ಕಲಂದ್ರ ಆದರೂ ಫೋನ್ ಮಾಡೋಣ. ಏ ಬೇಡಪ್ಪ, ಅವಂಗೇನು ಕೇಳೋದು, ಸುಮ್ಮ ಸರಿನೂ ಅನ್ಸೋದಿಲ್ಲ. ಯಾಕೋ ಬೇಜಾರಾಗತೈತಿ. ಏನು ಮಾಡೋದು? ಈ ಇನ್ಸ್ಟಾಗ್ರಾಮ್ ರೀಲ್ಸ್, ಫೇಸ್ಬುಕ್ ರೀಲ್ಸ್ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತಿ. ಏನಾರ ಆಗಿದ್ದಾಗಲೇ ಕಾಲ್ ಮಾಡೇ ಬಿಡ್ತೇನೆ. ಏನು ಆಕ್ಕೈತಿ ಆಗಲಿ, ಆಗೋದಿತ್ತಂದ್ರೆ ಆಗೇ ಆಕ್ಕೈತಿ, ಇಲ್ಲ ಅಂತಂದ್ರೆ ಇಲ್ಲ. ಏನು ಮಾಡಲಿ ಈಗ? ಇವ ನಮ್ಮ ದೋಸ್ತ್ ಕೃಷ್ಣ ಎಲ್ಲಿ ಅದಾನೋ ಏನು, ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ. ಹಲೋ, ಎಲ್ಲಿದ್ದೀಲಿ? ಹಾಂ ಹಲೋ, ಹೇಳಿ. ಈಗ ಜಸ್ಟ್ ನಿಂಗೆ ಅನ್ಸೆ ನೋಡು, ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ ಅಂತ. ಏನಿಲ್ಲ ರೂಪ, ಸ್ವಲ್ಪ ಬ್ಯುಸಿ ಇದ್ದೆ. ಏನು ಬ್ಯುಸಿಲಿ? ನಂಗೆ ಗೊತ್ತಿಲ್ದಿದ್ದೆ. ಹಂಗೆ ಸ್ವಲ್ಪ ಪರ್ಸ್ನಲ್ ಇರ್ತಾವೆ ಬಿಡಲೆ. ಪರ್ಸ್ನಲ್ ಅಂದರೆ ಹೇಳ್ಕೊಲಾರ್ದಂಥವು ಏನಾರು ಅದಾವೇನು? ಆ ಥರ ಏನಿಲ್ಲ, ಸುಮ್ಮ ನೀನು ಏನರ ತಪ್ಪು ತಿಳ್ಕೊತಿ ಅಂತ ಹೇಳಿಲ್ಲ ಅಷ್ಟೇ ನಾನು. ಓ ಓ, ಭಾಳ ದೊಡ್ಡದಾಗ್ಬಿಟ್ರಿಪ್ಪ, ಹೇಳ್ಕೊಲಾರ್ದಷ್ಟೇ. ಏನಿಲ್ಲಲ್ಲಿಪ್ಪ, ಹೆಂಗೆ ಹೇಳೋದು ಹೇಳೋದು ಅಂತ ಯೋಚನೆ ಮಾಡಿದ್ದೆ ಅಷ್ಟೇ ನಾನು. ಏ ನಿಮ್ಮ ಅಜ್ಜಿ, ನನ್ನ ಮುಂದೆ ಹೇಳ್ಕೊಳಕ್ಕೇನ್ಲೇ, ಎಷ್ಟು ಯೋಚನೆ ಮಾಡತ್ತಿ? ಹೇಳು ಹೇಳು. ಏನಿಲ್ಲ, ಸ್ವಲ್ಪ ಅಮೌಂಟ್ ಬೇಕಾಗಿತ್ತಲೇ ಅಷ್ಟೇ. ಹಾಂ, ಏನಂದು? ಅಮೌಂಟ್ ಬೇಕಾಗಿತ್ತಲೇ ನನಗೆ. ಹಾಂ, ಎದಕ್ಕೆ ಬೇಕಾಗಿತ್ತು? ಎಷ್ಟು ಬೇಕಾಗಿತ್ತು? 1,000 ರೂಪಾಯಿ ಬೇಕಾಗಿತ್ತಲೇ. ನನ್ನ ಕಡೆ ಇಲ್ಲ. ಮೊನ್ನೆ ಪಾರ್ಟಿ ಮಾಡಿದ್ವಿ ನಮ್ಮ ದೋಸ್ತರದು, ಸೊ ಹಿಂಗಾಗಿ ಖಾಲಿ ಆದವು.
ಪೇಮೆಂಟ್ ಆದ್ಮೇಲೆ ಕೊಡ್ತೇನೆ. ಇಲ್ಲ, ಸ್ವಲ್ಪ ನಮ್ಮ ಅವ್ಗೆ ಆರಾಮಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ ಬೇಕಾಗಿತ್ತಲೇ. ಥೂ, ಏನೇ ನೀನು, ನಿಂಗೆ ಎಷ್ಟು ಸರಿ ಹೇಳ್ಬೇಕು ಅಮೌಂಟ್ ಖರ್ಚು ಮಾಡ್ಬೇಡ ಅಂತ. ನೀನೊಬ್ಬ ಇರವ, ನಿಮ್ಮ ಅಪ್ಪ ಇಲ್ಲ ನಿಂಗೆ. ನಿಮ್ಮ ಅವ್ವನ ಏನು ನೋಡ್ಕೋಬೇಕು, ಆಕಿನ ಖರ್ಚೆಲ್ಲ ನೀನು ನೋಡ್ಕೋಬೇಕು. ಹಿಂಗೆ ಪಾರ್ಟಿ ಅಂತ ಅಮೌಂಟ್ ಹಾಳು ಮಾಡಿದ್ರೆ ಹೆಂಗ್ಲೆ? ಆಯ್ತು ದೋಸ್ತ, ಸಾರಿ ಲೇಪ. ಹಾಂ, ಏನ ಸಾರಿ? ನಂಗೆ ಕೇಳತ್ತಿಲೇ, ನಿಮ್ಮ ಅವ್ವ ಕೇಳಿ ಹೋಗಿ. ಹಂಗಲ್ಲ ಲೇ, ಯಾಕೋ ಹೇಳ್ಬೇಕು ಅನ್ನಿಸ್ತೆ ಹೇಳಿದಲೇ. ಆಯ್ತಲೇ, ಈಗೇನು ಸ್ವಲ್ಪ ಸಣ್ಣಾಗಿ ಏನೂ ಆರಾಮಿಲ್ಲ, ಸಣ್ಣ ಅಮೌಂಟ್ ಒಳಗೆ ತೋರಿಸ್ಬೋದು, ಹೆಂಗಾದರೂ ಅಮೌಂಟ್ ಅಡ್ಜಸ್ಟ್ ಮಾಡ್ಬೋದು. ಆದ್ರೆ ದೊಡ್ಡದಾಗಿ ಭಾಳ ಆರಾಮಿಲ್ಲ ಅಂದ್ರೆ ಸಡನ್ನಾಗಿ ಅಮೌಂಟ್ ಅಡ್ಜಸ್ಟ್ ಮಾಡೋಕೆ ಆಗೋಲ್ಲ ಲೇ. ಹೌದ್ಲೇ, ಇದೇ 1,000 ರೂಪಾಯಿ ಕೇಳೋಕೆ ನಂಗೆ ಒಂಥರ ಆಯ್ತು, ಹೆಂಗೆ ಕೇಳೋದಂತ. ಹೌದ್ಲೇ, ಈಗಿನ ದುನಿಯಾ ಒಳಗೆ ಇದ್ರೂ ಇಲ್ಲ ಅನ್ನೋ ಜನ ಭಾಳ ಐತಿ, ಭಾಳ ವಿಚಾರ ಮಾಡ್ತಾರೆ. 1 ರೂಪಾಯಿ ಕೊಡೋಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಯಾವುದು ನಂಬುದಿಲ್ಲ, ನಿಜ ಹೇಳೋದು ನಂಬುದಿಲ್ಲ. ಹೌದ್ಲೇ, ವಿಚಾರ ಮಾಡ್ಬೇಕಿತ್ತು ನಾನು. ಆಯ್ತು, ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ, ನನ್ನ ಕಡೆ ಅದಾವ, ಫೋನ್ಪೇ ಮಾಡ್ತೇನೆ ನಾನು. ಓಕೆಲೇ ದೋಸ್ತ, ಇನ್ನೊಮ್ಮೆ ಆ ಥರ ಆಗ್ಲಾರ್ದಂಗೆ ನೋಡ್ಕೋತೀನಿ. Thank you ಲೇ ದೋಸ್ತ, ಲವ್ you ಲೇ. ಲವ್ you to ಲೇ. ಇನ್ನೊಂದು ಮಾತ್ಲೇ, ಯಾವತ್ತು ಸುಳ್ಳು ಹೇಳಿ ಯಾರ ಕಡೆನೂ ಅಮೌಂಟ್ ಇಸ್ಕೊಳಕ್ಕೆ ಹೋಗ್ಬೇಡ. ಯಾರಿಗೆ ಗೊತ್ತು, ಆ ಸುಳ್ಳು ಒಂದಿನ ನಿಜ ಆದ್ರೆ. ಇಲ್ಲ ಲೇ, ನಾನು ನಿನ್ನ ಮುಂದೆ ಸುಳ್ಳು ಹೇಳೋದಿಲ್ಲ. ನಾನು ಹೆಂಗದ ನಿಂಗೆ ಗೊತ್ತೈತಲ್ಲ, ಅದಕ್ಕೆ ಏನು ವಿಚಾರ ಮಾಡಿಲ್ಲ. ಫ್ರೆಂಡ್ಶಿಪ್ಗೆ ಬೆಲೆ ಕೊಟ್ಟೀನಿ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಾ. ಓಕೆಲೇ, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ಲ. ಆ ದೇವ್ರ ಕೈ ಬಡ್ಕೋತೀನಿ, ನನಗೂ ಒಂದು ಚಾನ್ಸ್ ಕೊಡಲಿ ಅಂತ, ನಿನ್ನ ಉಪಕಾರ ತೀರಿಸುವಂಥದ್ದು.